ಒಬ್ಳೆ ಮಗಳು, ಕೋಟ್ಯಾಂತರ ರೂಪಾಯಿ ಬಿಸ್ನೆಸ್ಸು, ಬಂಗ್ಲೆ, ಕಾರು, ಬ್ಯಾಂಕ್ ಬ್ಯಾಲೆನ್ಸು ಎಲ್ಲ ಇದೆ.
ಅಯ್ಯಯ್ಯೋ, ಇಷ್ಟೆಲ್ಲ ಇದ್ಮೇಲೆ ಇನ್ಯಾಕೆ ತಡ ಮಾಡೋದು? ವಾಲ್ಗ ಊದಿಸ್ಬಿಡೋಣವಾ?
ವಾಲ್ಗಾನ ಹುಡುಗಿನೇ ನೋಡ್ಲಿಲ್ಲ.
ಹಾ
Hi. Hello, old man. Oh, hi, hero.
Hi.
ಯಾಕೆ ನಿಂತ್ಕೊಂಬಿಟ್ರಿ? ಕೂತ್ಕೊಳ್ಳಿ ಪ್ಲೀಸ್, ಸಿಟ್ ಡೌನ್. ನನ್ನ ಮಗಳು ಕಿಸ್ ಕೊಟ್ಟಿದ್ದಕ್ಕೆ ಗಾಬರಿ ಆಗ್ಬಿಟ್ರಾ?
Oh, come on. Foreign ಅಲ್ಲಿ ಇದೆಲ್ಲ ಕಾಮನ್.
<laughs> ಅವಳು
ಏನ್ ಹೇಳ್ತೀರಾ?
No problem.
ಓದಿದ್ದೆಲ್ಲ ಇಂಗ್ಲೀಷ್ ಸ್ಕೂಲು, ಅವಳು ನೋಡೋದೆಲ್ಲ ಇಂಗ್ಲೀಷ್ ಫಿಲ್ಮ್ಸು, ಅವಳು ಓಡಾಡೋದು ಬ್ರಿಗೇಡ್ಸು, MG road. ಸ್ವಲ್ಪ ಫಾಸ್ಟ್ ಅಷ್ಟೇ.
ಸ್ವಲ್ಪ.
ಬೈ the way, ಏನು ತಗೋತೀರಿ?
ಕಾಫಿ, ಟೀ ಏನಾದರೂ ಸರಿ.
ಡ್ಯಾಡ್, ನನಗೊಂದು ಸ್ಮಾಲ್ ಪೆಗ್ ಸೋಡಾ ಬೇಡ, ಐಸ್ ಮಾತ್ರ ಸಾಕು.
ಯಾ,
ಹಾ, ನಿಮ್ ಹುಡುಗಿ ಡ್ರಿಂಕ್ಸ್ ತಗೋತಾಳ?
ನಾನು ಯಾವಾಗಲೂ ತಗೊಳ್ಳೋದಿಲ್ಲ, ಫ್ರೆಂಡ್ಸು ಪಾರ್ಟಿ ಇದ್ದಾಗ ಮಾತ್ರ. Just one peg, that's all.
Oh, no problem,
ನನ್ನ ಮಗಳನ್ನ ಮದುವೆ ಆಗೋದಕ್ಕೆ ನೂರಾರು ಫಾರಿನ್ ಗನ್ಗಳು ಇಂಟರ್ನೆಟ್ನಲ್ಲಿ ಪೀಡಿಸ್ತಾ ಇದ್ದಾರೆ. ಆದರೆ ಇರೋಳೊಬ್ಬ ಮಗಳನ್ನ ಫಾರಿನ್ ಕಳ್ಸೋದಕ್ಕೆ ನನಗೆ ಇಷ್ಟ ಇಲ್ಲ. ಸಿಗರೇಟ್
Oh dad, light.
ಓಯ್, ನಿಮ್ ಹುಡುಗಿ ಸಿಗರೇಟು ಸೇತಾಳ?
ಯಾವಾಗಲೂ ಸೇದೋದಿಲ್ಲ, ಡ್ರಿಂಕ್ಸ್ ತಗೊಂಡಾಗ ಮಾತ್ರ ಸೇದ್ತಾಳೆ.
no problem.
ನಿನಗೆ ಒಪ್ಗೆನಾ baby?
I like him.
Fine. ಮದುವೆ ಯಾವಾಗ ಇಟ್ಕೊಳ್ಳೋಣ?
Sorry sir, ಮದುವೆಗೆ ಮುಂಚೆ I want spend a day with her. ಅವಳ ಇಷ್ಟ ಕಷ್ಟ ಎಲ್ಲ ನಂಗೆ ಅರ್ಥ ಆಗಬೇಕು.
Only one day? One day ಯಾಕೆ? ಒಂದು ವಾರ ಬೇಕಾದ್ರೂ ಹೋಗೋಣ. ಊಟಿಯಲ್ಲಿ ಕೋನಾರ್ಕ್ ರೆಸಾರ್ಟ್ ರೂಮ್ ನಂಬರ್ 26 ಉಳ್ಕೊಳಕ್ಕೆ ಬೊಂಬಾಟಾಗಿರುತ್ತೆ.
ಅಜ್ಜಿ, ಎಲ್ಲಿ mummy daddy?
ಹಾ, Ooty Ooty Ooty.
No problem.